ಸಬ್ಕಾ ಸಾಥ್, ಪೂರಾ ದೇಶ ಕಾ ಟ್ಯಾಕ್ಸ್, ಬಿಹಾರ್ ಕಾ ವಿಕಾಸ್ ಆಗಬಾರ್ದು. ಹೈ ಕ್ಲಾಸ್ ಟೆಕ್ನಾಲಜಿ ಯೂಸ್ ಮಾಡಲಿಕ್ಕೆ ಸ್ಫೂರ್ತಿ ಕೊಟ್ಟು ಅನೌನ್ಸ್ ಮಾಡಿದ್ದಾರೆ. ಆ ರೈತರು ಬರೀ ಪಂಜಾಬ್, ನಾರ್ತ್ ಇಂಡಿಯಾ ರೈತರಾಗಬಾರ್ದು, ಕರ್ನಾಟಕ ರೈತರಿಗೂ ಆ ಸ್ಕೀಮ್ ಅನ್ವಯ ಆಗಬೇಕು.
ಬಟ್ ಈ ಬಜೆಟ್ ಕೇಳಿದ ಮ್ಯಾಗೆ ನಮ್ಮ ಎಲ್ಲೋ ಕರ್ನಾಟಕ ವರ್ಡ್ ಬಂದಿಲ್ಲ. ಎಲ್ಲೂ ನಾವು ಕರ್ನಾಟಕ ವರ್ಡ್ ಕೇಳಿಲ್ಲ. ಯಾವುದೋ ಇನ್ಫ್ರಾಸ್ಟ್ರಕ್ಚರ್ ಇರ್ಬೋದು, ಯಾವುದೋ ಡೆವಲಪ್ಮೆಂಟ್ ಇರ್ಬೋದು, ಮೋಸ್ಟ್ ಆಫ್ the schemes ಎಲ್ಲ ಆ, ಬಿಹಾರಕ್ಕೆ ಆ, ಕೊಟ್ಟಿದ್ದಾರೆ ಅವರು.
ವಿತ್ತ ಸಚಿವೆ ನಿರ್ಮಲಾ ಸೀತಾರಾಮನ್ ಅವರು ಎಂಟನೇ ಏನು ಬಜೆಟ್ ಅನ್ನು ಇವತ್ತು ಮಂಡನೆ ಮಾಡಿದ್ದು, ಇದರ ಬಗ್ಗೆ ಹುಬ್ಬಳ್ಳಿಯ ಚೇಂಬರ್ ಆಫ್ ಕಾಮರ್ಸ್ನ ಪದಾಧಿಕಾರಿಗಳು ಏನನ್ನ ಹೇಳ್ತಾರೆ? ಈ ಒಂದು ಬಜೆಟ್ ಅಲ್ಲಿ ಸಾರ್ವಜನಿಕರು, ರೈತರು, ಮಧ್ಯಮ ವರ್ಗ ಹಾಗೂ ಉಳ್ಳವರು, ಏನು ಬಿಸ್ನೆಸ್ ಮ್ಯಾನ್ಗಳ ಪರವಾಗಿದೆಯಾ? ಇದರೆಲ್ಲದರ ಬಗ್ಗೆ ಸಂಪೂರ್ಣವಾದ ಒಂದು ಮಾಹಿತಿಯನ್ನು ಕೇಳುವ ಒಂದು ಪ್ರಯತ್ನ ಕೂಡ ನಾನು ಇಲ್ಲಿ ಮಾಡ್ತಾ ಇದ್ದೇನೆ.
ಕೇಂದ್ರ ರೈಲ್ ಕೇಂದ್ರ ಹಣಕಾಸು ಸಚಿವರು ಶ್ರೀಮತಿ ನಿರ್ಮಲಾ ಸೀತಾರಾಮನ್ ಒಂದು ಬ್ಯಾಲೆನ್ಸ್ ಬಜೆಟ್ ಕೊಡುವಂಥ ಪ್ರಾಮಾಣಿಕ ಪ್ರಯತ್ನ ಮಾಡಿದ್ದಾರೆ. ಮಧ್ಯಮ ವರ್ಗದವರಿಗೆ ಮತ್ತು ಮೀಡಿಯಂ ಕ್ಲಾಸ್ ಜನರಿಗೆ ಹನ್ನೆರಡು ಲಕ್ಷವರೆಗೆ ಟ್ಯಾಕ್ಸ್ ರಿಯಾಯಿತಿ ಕೊಟ್ಟು ಬಹಳ ಮೆಚ್ಚುಗೆಗೆ ಪಾತ್ರರಾಗಿದ್ದಾರೆ. ಅದರ ಜೊತೆಗೆ ಟ್ಯಾಕ್ಸ್ ಸ್ಲ್ಯಾಬನ್ನು ಬಹಳ ಗಣನೀಯವಾಗಿ ಕಡಿಮೆ ಮಾಡಿದ್ದಾರೆ, ಟ್ಯಾಕ್ಸ್ ಸ್ಲ್ಯಾಬ್ ಕಡಿಮೆ ಮಾಡಿದ್ದಾರೆ. ಅದು ಒಂದು ಬಹಳ ಒಳ್ಳೆಯ ಡೆವಲಪ್ಮೆಂಟ್ ಹೇಳಲಿಕ್ಕೆ ಇಚ್ಛೆ ಪಡ್ತಾ ಇದ್ದೇನೆ. ವಿಶೇಷವಾಗಿ ರೈಲ್ವೆ ಬಜೆಟ್ ಬಗ್ಗೆ ಒಂದು ಚಕಾರ ಶಬ್ದ ಎತ್ತಿಲ್ಲ. ಯಾಕೆ ಎತ್ತಿಲ್ಲ ಅನ್ನುವಂಥ ಪ್ರಶ್ನೆ ಉದ್ಭವ ಆಗ್ತದೆ. ಎಲ್ಲ ಪ್ರೈವೇಟೈಸೇಷನ್ ಮಾಡ್ತಾ ಇದ್ದಾರೋ ಅನ್ನುವಂಥ ಭಾವನೆ ವ್ಯಕ್ತ ಮಾಡ್ತಾ ಇದೆ. ಅದರ ಜೊತೆಗೆ ಬಹಳಷ್ಟು ಸ್ಕೀಮ್ ಅನೌನ್ಸ್ ಮಾಡಿದಾಗ ಬಿಹಾರ್ ಬಿಹಾರ್ ಅಂತ ಬಂದಿದೆ. ಸಬ್ಕಾ ಸಾಥ್, ಪೂರಾ ದೇಶ ಕಾ ಟ್ಯಾಕ್ಸ್, ಬಿಹಾರ್ ಕಾ ವಿಕಾಸ್ ಆಗಬಾರ್ದು, ಸಂಪೂರ್ಣ ಭಾರತದ ವಿಕಾಸ ಮಾಡುವಂತ ಕೆಲಸ ಶ್ರೀಮತಿ ನಿರ್ಮಲಾ ಸೀತಾರಾಮನ್ ಮಾಡಬೇಕಾಯಿತು, ಮಾಡ್ಬೇಕಂತೇಳಿ ಆಗ್ರಹ ಮಾಡ್ತಾ ಇದ್ದೇನೆ. ಕರ್ನಾಟಕದ ಬಗ್ಗೆ ಬಹಳಷ್ಟು ಸ್ಕೀಮ್, ರೈಲ್ವೆ ಯೋಜನೆಗಳ ಬಗ್ಗೆ ಬಹಳಷ್ಟು ಸ್ಕೀಮ್ ನಾವು ವಿಚಾರ ಮಾಡಿದ್ವಿ. ಒನ್ ಟೈಮ್ ದೊಡ್ಡ ಪ್ಯಾಕೇಜ್ ಕೊಡ್ತಾರೆ. ಹೆವಿ ಇಂಡಸ್ಟ್ರೀಸ್ ಮಿನಿಸ್ಟರ್ ಕರ್ನಾಟಕದವರು, ಶ್ರೀಮತಿ ನಿರ್ಮಲಾ ಸೀತಾರಾಮನ್ ರಾಜ್ಯಸಭಾ ಕರ್ನಾಟಕದವರು, ರೈಲ್ವೆ ಸಹಾಯಕ ಸಚಿವರು ಕರ್ನಾಟಕದವರು. ಬಹಳಷ್ಟು ಆಶೆ ಇಟ್ಕೊಂಡಿದ್ವಿ. ರೈಲ್ವೆ ಬಜೆಟ್ ಬಗ್ಗೆ ಒಂದು ಚಕಾರ ಶಬ್ದ ಇಲ್ಲ. ಆ ಡೀಟೇಲ್ಸ್ ಬಂದ ಮೇಲೆ ಏನು ಕೊಟ್ಟಿದ್ದಾರೆ ಅಂತ ಗೊತ್ತಾಗ್ತದೆ. ನನಗೆ ಬಹಳಷ್ಟು ನಿರೀಕ್ಷೆ ಇದೆ. ಈಗಾದರೂ ಪರಿಪೂರ್ಣ ಬಜೆಟ್ ಪೂರ ಕಾಪಿ ಬಂದಾಗ ಅದರ ಬಗ್ಗೆ ನನ್ನ ಕಾಮೆಂಟ್ ಮಾಡಲಿಕ್ಕೆ ಅನುಕೂಲ ಆಗ್ತದೆ. ವಿಶೇಷವಾಗಿ ಮೂವತ್ತಾರು ಲೈಫ್ ಸೇವಿಂಗ್ ಡ್ರಗ್ಸ್ ಬಗ್ಗೆ, ಕ್ಯಾನ್ಸರ್ ಯುಕ್ತ ಅದಕ್ಕೆ ಎಕ್ಸೆಂಪ್ಟ್ ಮಾಡಿದ್ದಾರೆ ಡ್ಯೂಟಿ, ಅದು ಭಾಳ welcome ನೋಟಿದೆ. ಎಸ್ ಸಿ ಎಸ್ ಟಿ ಜನಾಂಗದ ಉತ್ತೇಜನಕ್ಕಾಗಿ ಅವ್ರ ಇಂಡಸ್ಟ್ರೀಸ್ಗೆ ಭಾಳ ದೊಡ್ಡ ಸ್ಕೋಪ್ ಹೇಳಿದ್ದಾರೆ. ಅವೆಲ್ಲ ಕಾರ್ಯಗತ ಮಾಡಿದರೆ S C S T industrial ಡೆವಲಪ್ಮೆಂಟಿಗೆ ಮುಂದೆ ಬರ್ತಾರೆ. ಅದೆಲ್ಲ ಯೋಗ್ಯ ಕ್ರಮ ಅಂತ ಹೇಳಲಿಕ್ಕೆ ಇಚ್ಛೆ ಪಡ್ತಾ ಇದ್ದೇನೆ. ಒನ್ ಪಾಯಿಂಟ್ ಸೆವೆನ್ ಕ್ರೋರ್ಸ್ ರೈತರಿಗೆ ಉತ್ತೇಜನ ನೀಡಲಿಕ್ಕೆ, ಹೈ ಕ್ಲಾಸ್ ಟೆಕ್ನಾಲಜಿ ಯೂಸ್ ಮಾಡಲಿಕ್ಕೆ ಸ್ಫೂರ್ತಿ ಕೊಟ್ಟು ಅನೌನ್ಸ್ ಮಾಡಿದ್ದಾರೆ. ಆ ರೈತರು ಬರೀ ಪಂಜಾಬ್, ನಾರ್ತ್ ಇಂಡಿಯಾ ರೈತರಾಗಬಾರ್ದು, ಕರ್ನಾಟಕ ರೈತರಿಗೂ ಆ ಸ್ಕೀಮ್ ಅನ್ವಯ ಆಗಬೇಕು. ನಮ್ಮ ರೈತರಿಗೂ ಸಹ ಮುಖ್ಯವಾಹಿನಿಗೆ ತರುವಂಥ ಪ್ರಯತ್ನ ನಮ್ಮ ಭಾಗದ ಮಂತ್ರಿಗಳು ಮತ್ತು ಕೇಂದ್ರ ಸಚಿವರಾದ ನಿರ್ಮಲಾ ಸೀತಾರಾಮನ್ ಕರ್ನಾಟಕಕ್ಕೂ ಬೆನ್ನಿಗೆ ಕೊಡ್ತಾರಂತೇಳಿ ಆಶಾಭಾವನೆ ಹೊಂದ್ ಹೊಂದ್ಕೊಂಡಿದ್ದೇನೆ. ನಾನು ಮಹೇಂದ್ರ ಸಿಂಗಿ, ಸಾಮಾಜಿಕ ಕಾರ್ಯಕರ್ತ, Additional Secretary, Karnataka Chamber of Commerce and Industries.
ಇವತ್ತಿನ ಬಜೆಟು ಬಹಳ ಒಳ್ಳೆ ಬಜೆಟ್ ಅಂತ ಹೇಳಿಕ್ಕೆ ಇಷ್ಟಪಡ್ತೀನಿ. ಯಾಕಂದರೆ ಭಾಳಷ್ಟು ಸೆಕ್ಟರ್ಸ್ಗೆ ಭಾಳಷ್ಟು ಇವರು ಮಹತ್ವ ಕೊಟ್ಟಿದ್ದಾರೆ. ಯಾಕಂದರೆ ten ten engines for running up our successfully economy, ನಮ್ಮ ಭಾರತದ ಆರ್ಥಿಕ ದ- ಆ, ಸ್ಥಿತಿಯನ್ನು ಓಡಿಸ್ಲಿಕ್ಕೆ ಹತ್ತು ಇಂಜಿನ್ ಬೇಕಂತ ಹೇಳಿ ಆ ಥರ ಹೇಳಿದ್ದಾರೆ. ಯಾವುದಾದಂದರೆ ಫಾರ್ಮರ್ಸ್ ಅಂತ ಇಂಪಾರ್ಟೆನ್ಸ್ ಕೊಟ್ಟಿದ್ದಾರೆ, ಎಮ್ ಎಸ್ ಎಮ್ ಯೂನಿಟ್ ಇರ್ಬೋದು, ಪುವರ್ ಪೀಪಲ್ ಇರ್ಬೋದು, ಯೂತ್ ಇರ್ಬೋದು, ಟ್ರಾನ್ಸ್ಪೋರ್ಟ್ ಇದು what is a tourism, charitable ಟ್ರಸ್ಟ್ಸ್ಗೆಲ್ಲ ಬಹಳಷ್ಟು ಇವರು ಮಹತ್ವವನ್ನು ಕೊಟ್ಟಿದ್ದಾರೆ ಈ ಬಜೆಟ್ ಒಳಗೆ. ಈಗ ಸಪೋಸ್ ಫಾರ್ಮರ್ಸ್ಗೆ ಫಾರ್ಮರ್ಸ್ಗೆ ಸಾಕಷ್ಟು ಅವ್ರಿಗೆ ಅವಕಾಶ ಕೊಡ್ತಾ ಇದ್ದಾರೆ. ಕಿಸಾನ್ ಕ್ರೆಡಿಟ್ ಕಾರ್ಡ್ ಮೊದಲು ಲಿಮಿಟ್ಸ್ ಮೂರು ಲಕ್ಷ ಇತ್ತು, ಈಗೆಲ್ಲ ಐದು ಲಕ್ಷ ಕೊಡ್ತಾ ಇದ್ದಾರೆ. ಒಂದು ಕೋಟಿ ಎಪ್ಪತ್ತು ಲಕ್ಷ ಫಾರ್ಮರ್ಸಿಗೆ ಅವರಿಗೆ ಅನುಕೂಲ ಆಗಂಗೆ ಮಾಡ್ತಾ ಇದ್ದಾರೆ. ಅಂದರೆ ನ್ಯೂಲಿ ಡೆವಲಪ್ಡ್ ಇಂಪ್ಲಿಮೆಂಟೇಷನ್ಸ್ ಎಲ್ಲ ಮಾಡುವಂಗೆ ಅವ್ರಿಗೆ ಮಾಡ್ತಾ ಇದ್ದಾರೆ. Then ಸಾಕಷ್ಟು ಅವ್ರಿಗೆ ಆ, ಕಿಸಾನ್ ಕ್ರೆಡಿಟ್ ಕಾರ್ಡ್ ಅವಕಾಶ ಕೊಡ್ತಾ ಇದ್ದಾರೆ. ಮುಂದೆ ಕಾಟನ್ ಎಸ್ಪೆಷಲಿ ಈ ಸಲ ಅವ್ರಿಗೆ ಮೆನ್ಷನ್ ಮಾಡಿದ್ದಾರೆ, ಕಾಟನ್ ಅನ್ನು ಸಾಕಷ್ಟು ನೀಟಾಗಿ ಬೆಳೆಸೋಣ ಅಂತೇಳಿ, ಮತ್ತು ಅದನ್ನಕ್ಕೂ ಇಂಪಾರ್ಟೆನ್ಸ್ ಕೊಟ್ಟಿದ್ದಾರೆ. ಆರು ವರ್ಷ ನಾವು ಒಂದು ಮಿಷನ್ ಅಗ್ರಿಕಲ್ಚರ್ ಅಂತೇಳಿ ಒಂದು ಪ್ರೊಜೆ ಇದು ಮಾಡ್ತಾ ಇದ್ದಾರೆ ಅವರು. ಓವರ್ ಆಲ್ ಸಿಕ್ಸ್ ಇಯರ್ಸ್ನಾಗೆ ನಾವು ಅಗ್ರಿಕಲ್ಚರ್ ಒಂದು ಲೆವೆಲ್ಗೆ ತರೋಣ ಅಂತ. Next M S M unit industry, ನಮ್ಮ ಇಂಡಿಯಾದೊಳಗೆ ಮೂವತ್ತೇಳು percent employment M S M E ಇಂಡಸ್ಟ್ರಿನೇ ಕೊಡ್ತಾ ಇದ್ದಾವೆ. ಸೊ ಅದಕ್ಕೆ ಈ ಬಜೆಟ್ ಒಳಗೆ ಎಮ್ ಎಸ್ ಎಂ ಇಂಡಸ್ಟ್ರಿಗೂ ಭಾಳಷ್ಟು ಅವರು ಅವಕಾಶ ಕೊಟ್ಟಿದ್ದಾರೆ. ಎಮ್ ಎಸ್ ಎಮ್ಗೆ ಮೊದಲು ಐದು ಕೋಟಿ ತನಕ ಗ್ಯಾರಂಟಿ ಇರಲಿಲ್ಲ, ಕ್ರೆಡಿಟ್ ಗ್ಯಾರಂಟಿ. ಈಗ ನಾವು ಟೆನ್ ಕ್ರೋರ್ಸ್ ಅವ್ರು ತೊಗೋಬೋದು. ಯಾಕಂದರೆ ಒಂದು ಸಣ್ಣ ಇಂಡಸ್ಟ್ರಿಗೆ ಹತ್ತು ಕೋಟಿ ಕ್ರೆಡಿಟ್ ಅಂದರೆ it is very big amount, it is very big relief for them also. Actually ಹೇಳ್ಬೇಕಂದ್ರೆ ಈ ಬಜೆಟ್ ನಾವು ನೋಡಿದ ತಕ್ಷಣ ಅದು ಡಿಸಿಷನ್ ತೊಗೊಳಿಕ್ಕಾಗಲ್ಲ. ಯಾಕಂದ್ರೆ ಈ ಬಜೆಟ್ ಕಾಪಿ ಓದಿದ ಮ್ಯಾಗೆ ಗೊತ್ತಾಗೋದು. ಬಟ್ ಈ ಬಜೆಟ್ ಕೇಳಿದ ಮ್ಯಾಗೆ ನಮ್ಮ ಎಲ್ಲೋ ಕರ್ನಾಟಕ ವರ್ಡ್ ಬಂದಿಲ್ಲ. ಎಲ್ಲೂ ನಾವು ಕರ್ನಾಟಕ ವರ್ಡ್ ಕೇಳಿಲ್ಲ. ಯಾವುದೋ ಇನ್ಫ್ರಾಸ್ಟ್ರಕ್ಚರ್ ಇರ್ಬೋದು, ಯಾವುದೋ ಡೆವಲಪ್ಮೆಂಟ್ ಇರ್ಬೋದು, ಮೋಸ್ಟ್ ಆಫ್ the schemes ಎಲ್ಲ ಆ, ಬಿಹಾರಕ್ಕೆ ಆ, ಕೊಟ್ಟಿದ್ದಾರೆ ಅವರು. ಬಹಳಷ್ಟು ಈಸ್ಟ್ ಈಸ್ಟರ್ನ್ ಇಂಡಿಯಾ ಮುಂದೆ ಬಿಹಾರಕ್ಕೆ ಕೊಟ್ಟಿದ್ದಾರೆ. ಅಲ್ಲ, ಅದು ನಿಜವಾಗೇ ಇದೆ. ಲಾಸ್ಟ್ ಟೈಮು ಹಾಗೆ ಆಗಿತ್ತು, ತೆಲಂಗಾಣ ಬಿಹಾರ್ ಆಗಿತ್ತು. ಈ ಸಲನೂ ಮೋಸ್ಟ್ ಆಫ್ the things ಬಿಹಾರ್ಗೆನೆ ಬಹಳಷ್ಟು ಫೆಸಿಲಿಟಿ ಹೋಗಿದೆ ಅಂತ ಹೇಳಿ ಹೇಳಕ್ಕೆ ಇಚ್- ಬೇಜಾರಾಗುತ್ತೆ. ನಮ್ಮ ಕರ್ನಾಟಕನೂ ಬಹಳಷ್ಟು ಇಲ್ಲಿನೂ ಸಾಕಷ್ಟು ವರ್ಕ್ ಇದೆ. ಇನ್ಫ್ರಾಸ್ಟ್ರಕ್ಚರ್ ಫೆಸಿಲಿಟಿ ಈಗನಕ ಇನ್ಫ್ರಾಸ್ಟ್ರಕ್ಚರ್ಗೆಲ್ಲ ಬಹಳಷ್ಟು ಅವಕಾಶ ಕೊಡಬೇಕಾಗಿತ್ತು ನಮ್ಮ ಕರ್ನಾಟಕಕ್ಕೆ. ರೈಲ್ವೆ ಪ್ರಾಜೆಕ್ಟ್ಸ್ ಇನ್ನೂ ಹಾಗೆ ಪೆಂಡಿಂಗ್ ಬಹಳಷ್ಟು ಇದಾವೆ. ಬಟ್ ನಾವು ಈಗ ಯಾಕಂದ್ರೆ ಓವರ್ ಆಲ್ ಇದು ಇದು ನೋಡಿ ನಾವು ಹೇಳಿಕ್ಕಾಗಲ್ಲ, to see the things. Tax ಸ್ಲ್ಯಾಬ್ನಾಗೂ ಬಹಳಷ್ಟು ಚೇಂಜ್ ಮಾಡಿದ್ದಾರೆ, ಲೋವರ್ ರೇಟ್ ಅಪ್ ಮಾಡಿದ್ದಾರೆ. Above fifteen lakhs thirty percent ಮುಂಚೆ, ಈಗ after twenty four lakhs thirty percent ಬರುತ್ತೆ. So it is very big relief for the medium class people and big medium class industrialist.
ಆ, ಈ ಬಜೆಟಲ್ಲಿ ಕರ್ನಾಟಕದ ನಿರೀಕ್ಷೆ ಇತ್ತು. ಅಂದರೆ ಇನ್ನೂ ಸ್ವಲ್ಪ ಅಡಿಷ್ನಲ್ ನಮ್ಮದು ಇನ್ಫ್ರಾಸ್ಟ್ರಕ್ಚರಿಗೆ ಅಥವಾ ನಮ್ಮ ಬೇರೆ ಎಲ್ಲ ಓವರ್ ಡೆವಲಪ್ಮೆಂಟಿಗೆ ಸ್ವಲ್ಪ ಇನ್ನೂ ನಮಗೇನೋ ಫಂಡ್ಸ್ ಅಲೋಕೇಟ್ ಆಗ್ಬೋದು ಅಂತ, ಅಥವಾ ಏನಾದರೂ ಪ್ರಾಜೆಕ್ಟ್ ಈಗ ಆ, ಬೇರೆ ಬಿಹಾರಿಗೆ ಏನೆಲ್ಲ ಕೊಟ್ಟಿದ್ದಾರೆ, ಫುಡ್ ಪಾರ್ಕು ಆ ಥರ ಕೊಟ್ಟಿದ್ದಾರೆ, ಕರ್ನಾಟಕಕ್ಕೂ ಕೊಡಬೇಕಂತ ಒಂದು ಅಪೇಕ್ಷೆ ಇತ್ತು. ಬಟ್ ಅದು ಯಾವುದು ಈಡೇರಲಿಲ್ಲ. ಕರ್ನಾಟಕಕ್ಕೆ ಕರ್ನಾಟಕಕ್ಕಂತಲೇ ಯಾವುದು ಸ್ಪೆಸಿಫಿಕ್ ಯಾವುದು ಏನು ಅದಕ್ಕೆ ಪ್ರಾಜೆಕ್ಟ್ ಅಥವಾ ಏನು ಸ್ಕೀಮ್ ಅನೌನ್ಸ್ ಆಗಿಲ್ಲ. ಬಟ್ ಏನು ಸ್ಕೀಮ್ ಬೇರೆ ಅನೌನ್ಸ್ ಆಗಿದೆ, ಈಗ ರೈತರಿಗೆ ಲೋನ್ ಕೊಡೋದಾಗ್ಲಿ, ವುಮನ್ ಆಂಟರ್ಪ್ರಿನರ್ಸ್ಗೆ ಲೋನ್ ಕೊಡೋದಾಗ್ಲಿ, ಅದರಲ್ಲಿ ಉಡಾನ್ ಸ್ಕೀಮಲ್ಲಿ ಏನೋ ನೂರ ಇಪ್ಪತ್ತೆಂಟು ಏರ್ಪೋರ್ಟ್ ಐಡೆಂಟಿಫೈ ಮಾಡಿದ್ರೆ ಅದರಲ್ಲಿ ಕರ್ನಾಟಕ ಎಷ್ಟಿದೆ ನೋಡಬೇಕಾಗತ್ತೆ. ಸೊ ಇದರಲ್ಲಿ ನಮ್ಗೆ ಏನು ಬಂದಿದೆ ಇನ್ನು ಬಜೆಟ್ ಡೀಟೇಲ್ ಆಗಿ ನೋಡಿದ್ರೆ ಗೊತ್ತಾಗುತ್ತೆ. ಬಟ್ ಪ್ರಾಜೆಕ್ಟ್ ಯಾವುದು ಅಂತ ಸ್ಪೆಸಿಫಿಕ್ ಕೊಟ್ಟಿಲ್ಲ. ರೈಲ್ವೆದಲ್ಲಿ ಈ ವರ್ಷ ಅದೊಂದು ನಮಗೆ ನಮಗೂ ಸ್ವಲ್ಪ ನಿರಾಶೆ ತಂದಿದೆ. ರೈಲ್ವೆದಲ್ಲಿ ಎಲ್ಲೂ ಇದ್ರ ಬಗ್ಗೆ ಬಜೆಟಲ್ಲಿ ಏನೂ ಫೈನಾನ್ಸ್ ಮಿನಿಸ್ಟರ್ ಸ್ಪೀಚಲ್ಲಿ ಏನೂ ಇದು ಏನೂ ಅದ್ರ ಬಗ್ಗೆ ಮಾತಾಡಿಲ್ಲ. ಬಟ್ ರೈಲ್ವೆದಲ್ಲಿ ಇಲ್ಲ ಅಂತ ಹೇಳಲಿಕ್ಕೆ ಆಗೋದಿಲ್ಲ. ಒಮ್ಮೆ ಬಜೆಟ್ ಪೂರಾ ಬಜೆಟ್ ನಮ್ ಏನು ನೋಡಿದಾಗ ಅವಾಗ ಅಲ್ಲಿ ಡೀಟೇಲ್ಸ್ ಅಲ್ಲಿ ಗೊತ್ತಾಗ್ಬೋದು ಇವ್ರು ನಮ್ಮ ಫೈನಾನ್ಸ್ ಮಿನಿಸ್ಟರ್ ಸ್ಪೀಚಲ್ಲಂತೂ ಏನೂ ಅದ್ರ ಬಗ್ಗೆ ಯಾವುದೋ ವಿಷಯ ಹೇಳಿಲ್ಲ ಅವರು. ಯಾಕಂದರೆ ಈಗ ನೋಡಿ, ಈಗ ಈಗ ನಮ್ಮದು ವಂದೇ ಭಾರತ್ ಇದೆ, ಈಗ ಇನ್ನೊಂದು ನಾನ್ ಎ ಸಿ ವಂದೇ ಭಾರತ್ನು ಬಿಟ್ಟಿದ್ದಾರೆ. ಸೊ ಅದನ್ನೆಲ್ಲ ಕರ್ನಾಟಕಕ್ಕೂ ಬಿಡಬೇಕಿತ್ತು. ಅಂದರೆ ನಮ್ದು ಅದೇ ಒಂದು ಅಪೇಕ್ಷೆ ಇತ್ತು, ಕರ್ನಾಟಕ ಬಿಡ್ಬೋದು, ಒಂದು ಇನ್ನೊಂದು ಇನ್ನೂ ಅಡಿಷ್ನಲ್ ಟ್ರೈನ್ಸ್ ಬಿಡ್ತಾರೆ, ಇನ್ವೆಸ್ಟ್ಮೆಂಟ್ ಮಾಡಿ ಇದಕ್ಕೆ ಡಬಲ್ ಗೇಜ್ ಮಾಡಲಿಕ್ಕೆಲ್ಲ, ಡಬಲ್ ಟ್ರ್ಯಾಕ್ ಮಾಡಲಿಕ್ಕೆಲ್ಲ ಇನ್ವೆಸ್ಟ್ ಮಾಡಿ ಮಾಡಬೇಕಿತ್ತು. ನಮ್ದೆಲ್ಲ ಅಪೇಕ್ಷೆ ಇತ್ತು. ಬಟ್ ಸ್ಪೀಚಲ್ಲಿ ಅಂತೂ ಏನೂ ಕಾಣಿಸ್ಲಿಕ್ಕೆ ಕಾಣಿಸ್ ಬಂದಿಲ್ಲ ಇದ್ರ ಬಗ್ಗೆ. ಹಾಂ, ಅದಿರ್ಬೋದು. ಅಂದರೆ ಕರ್ನಾಟಕದ ಅವರು ತಮ್ಮ ತಮ್ಮದಾದೇ ಪ್ರಯಾರಿಟಿ ಇರ್ಬೋದು. ಆ ಇದರಲ್ಲಿ ಒಂದು ಬಜೆಟ್ ಮಾಡುವಾಗ ಅವ್ರದ್ದೇ ಒಂದು ಯಾವ ರಾಜ್ಯಕ್ಕೆ ಏನು ಬೇಕಾಗತ್ತೆ ಅಂತ ಹೇಳಿ ಅವ್ರು ಅಂದಾಜು ಮಾಡಿರ್ಬೋದು. ಮತ್ತೆ ಬಿಹಾರದಲ್ಲಿ ಇನ್ನು ಬರೋ ಎಲೆಕ್ಷನ್ ಇದರಲ್ಲಿ ಇಟ್ಕೊಂಡು ಒಂದು ಅದಕ್ಕೆ ಅದಕ್ಕೆ ಬೇಕಾದಂಗೆ ಏನು ಆ ರಾಜ್ಯಕ್ಕೆ ಏನು ಬೇಕು ಆ ಥರನೂ ಏನಾದರೂ ಕೊಟ್ಟಿರ್ಬೋದು, ಅದು ಉದ್ದೇಶ ಇರ್ಬೋದು.
Around two to one crores of loan facility for those who ಯಾರು ಈಗ ಹೊಸದಾಗಿ ಸ್ಟಾರ್ಟ್ ಮಾಡ್ತಾ ಇರ್ತಾರೆ, ಎಂಟರ್ಪ್ರಿನರ್ಸು ಹೊಸದಾಗಿ ಸ್ಟಾರ್ಟ್ ಮಾಡ್ತಾ ಇರ್ತಾರೆ, ಅಂಥವ್ರಿಗೆ ಯಾರೋ ಒಂದರಿಂದ ಎರಡು ಕೋಟಿ ರೂಪಾಯಿ ಪ್ರೊವಿಷನ್ ಕೊಟ್ಟಿದ್ದಾರೆ. ಅದು ಎಲ್ಲರಿಗೂ ಅಲ್ಲ, ಎಸ್ ಸಿ ಮತ್ತು ಬ್ಯಾಕ್ವರ್ಡ್ ಕಮ್ಯುನಿಟಿಯವ್ರಿಗೆ ಮಾತ್ರ ಕೊಟ್ಟಿದ್ದಾರೆ. ಆಮ್ಯಾಗ ಈಗ ಈ ಬರುವ ಐದು ವರ್ಷದಲ್ಲಿ ಒಟ್ಟು ಎಪ್ಪತ್ತೈದು ಸಾವಿರ ಮೆಡಿಕಲ್ ಸೀಟ್ಸ್ನ ಕೊಡ್ತಾ ಇದ್ದಾರೆ. ಬರುವಂಥ ಐದು ವರ್ಷದಲ್ಲಿ ಒಟ್ಟಿಗೆ ಎಪ್ಪತ್ತೈದು ಸಾವಿರ ಕೊಡ್ತಾ ಇದ್ದಾರೆ. ಈಗ ಇಮಿಡಿಯೇಟ್ ಫಸ್ಟ್ ಇಯರಿಗೆ ಟೆನ್ ಥೌಸಂಡ್ ಸೀಟ್ಸ್ ಕೊಡ್ತಾ ಇದ್ದಾರೆ.
ಕರ್ನಾಟಕದ ಏನೇನು ನಿರೀಕ್ಷೆ ಇತ್ತು ಸರ್ ನಿಮಗೆ?
ಕರ್ನಾಟಕದ ನಿರೀಕ್ಷೆ ಯಾವುವು ಇದರಲ್ಲಿ ಬಂದಿಲ್ಲ. ಇವತ್ತು ಅನೌನ್ಸ್ ಮಾಡಿದ ಬಜೆಟ್ನಲ್ಲಿ ಯಾವುದೂ ಬಂದಿಲ್ಲ ಕರ್ನಾಟಕದ ನಿರೀಕ್ಷೆ. ನಾವೇನು ಪ್ರಪೋಸಲ್ ಕೊಟ್ಟಿದ್ವಿ ಅವು ಯಾವುವು ಕವರ್ ಆಗಿಲ್ಲ. ಬಟ್ ಅವ್ರು ಮಾಡಿರೋದು ಜನರಲಾಗಿ ಮಾಡಿದ್ದಾರೆ. ಅವು ಇಂಡಿವಿಜುವಲಾಗಿ ಬರೋ ಸ್ಟೇಟ್ಗೆ ನಮಗೆ ಬರ್ಬೇಕಂತವು ಎಲ್ಲ ಇನ್ನು ಮುಂದೆ ಅವ್ರು ಡೀಟೇಲ್ಸ್ ಹಾಕಿ ಕೊಡೋದ್ರಲ್ಲ ಅದ್ರಲ್ಲಿ ಕೊಡ್ಬೋದು ಅವರು. ಹಾಂ, ಎಲ್ಲಿ ಈ ಹಾಂ ತಾರತಮ್ಯ ಆಗಿದೆ.
ಏನು ಸ್ವಲ್ಪ ತಾರತಮ್ಯ ಅನಿಸ್ತಿಲ್ವಾ?
ಅವರು ನಾರ್ತ್ ಈಸ್ಟ್ ಸ್ಟೇಟ್ಸಿಗೂ ಏನೋ ಕೊಟ್ಟಿದ್ದಾರೆ, ಆಮೇಲೆ ಆಸಾಮ್ದವ್ರಿಗೂ ಒಂದು ಏನೋ ಕೊಟ್ಟಿದ್ದಾರೆ ಪ್ರಾಜೆಕ್ಟ, ಮತ್ತು ಬಿಹಾರದವ್ರಿಗೆ ಕೊಟ್ಟಿದ್ದಾರೆ. ನಮಗೆ ಹಂಗೆ ಎಲ್ಲಿ ಮೆನ್ಷನ್ ಮಾಡಲಿಲ್ಲ ಅವರು, ಅಷ್ಟೇ ಹೇಳ್ಬೋದು ನಾನು. Second highest payers second highest payers in G S T ನಾವು.
ಅಷ್ಟು ನಾವೇ ಕರ್ನಾಟಕದ ಎಲ್ಲೂ ಹೆಸರು ತಗೊಳ್ತಾ ಇಲ್ಲ.
ಹಾಂ, ಅವ್ರು ಹೌದು ತೊಗೋತಾ ಇಲ್ಲ. ಇದು ಅವರು ಏನು ಇನ್ನೂ ನಮ್ಗೆ, ಯಾಕಂದ್ರೆ ಡಿಟೇಲ್ಡಾಗಿ ಬಂದಾತ್ಮ್ಯಾಗ ನಮ್ಗೆ ಏನಂತ ಗೊತ್ತಾಗತ್ತೆ.
ಅಲ್ಲ, ಓವರಾಲ್ ಆಗಿ ಕರ್ನಾಟಕ ಅಂತ ನೋಡಿದಾಗ ಏನು ಅನಿಸುತ್ತೆ ನಿಮಗೆ?
ಹಂಗೆ ನೀವು ನೋಡಿದ್ರೆ ನಮ್ದು ಕರ್ನಾಟಕ ನಿಗ್ಲೆಕ್ಟ್ ಮಾಡ್ದಾರ ಅಂತ ಅನಿಸ್ತದೆ. ನೀವು ಹಿಂಗೆ ಕೇಳಿದ್ರೆ ಕ್ವಶನ್. ಈಗ ನಮಗೇನೈತಿ, ನಾವು ಹೈಯೆಸ್ಟ್ ಪೇಯರ್ ಇನ್ ಬ ಟ್ಯಾಕ್ಸಸ್, ಹೌದಾ? ಅವ್ರು ಏನು ಮಾಡಿದ್ರು ಜನ್ರಲಾಗಿ ಮಾಡಿದ್ದಾರೆ, ಪ್ರತಿಯೊಂದೂ ಜನ್ರಲಾಗಿ ಮಾಡಿದ್ದಾರೆ, ಹೌದಾ? ಈಗ ಒಂದು ಉಡಾನ್ ಸ್ಕೀಮ್ ಕೊಟ್ಟಿದ್ದಾರೆ ನಿಮಗೆ, ಹೌದಾ? ಉಡಾನ್ ಸ್ಕೀಮ್ ಸೆಕೆಂಡ್ ಫೇಸ್ ಅಂತ ಕೊಟ್ಟಿದ್ದಾರೆ. ಅದರಲ್ಲಿ ನೂರ ಇಪ್ಪತ್ತು ಏರಿಯಾ ಕವರ್ ಮಾಡಿದ್ದಾರೆ. ಮತ್ತೆ ಅಂದ್ರೆ ನೂರ ಇಪ್ಪತ್ತು ಪ್ಲೇಸಸ್ಗೆ ಕನ್ಸೆಷನ್ ರೇಟ್ನಲ್ಲಿ ಫ್ಲೈಟ್ಸ್ ರನ್ ಮಾಡ್ತಾರೆ. ಓವರಾಲ್ ಬಜೆಟ್ ಇದು ಮಧ್ಯಮ ವರ್ಗದವ್ರಿಗೆ ಮತ್ತು ಸ್ಯಾಲರಿಡ್ ಪೀಪಲ್ಗೆ ಅಗದಿ ಅತ್ಯುತ್ತಮವಾದಂಥ ಬಜೆಟ್ ಅಂತ.
ಹಾಂ, ಈಗ ನಾನು Karnataka Chamber of Commerce and ಇಂಡಸ್ಟ್ರಿಲಿಂದ ಅಧ್ಯಕ್ಷರು ಎಸ್ ಪಿ ಸೋಮಶೇಖರ್ ಮಾತಾಡೋದು. Overall budget is very good. ಎಲ್ಲ ಪುವರ್ ಪೀಪಲ್ಸಿಗೆ ನೋಡಿದ್ದಾರೆ. ಆ ಬಳಿಕ ಸ ಇದು ಆ, ಒಳ್ಳೆ ಏನಪ್ಪ ಅಂತಂದ್ರೆ ಇನ್ಫ್ರಾಸ್ಟ್ರಕ್ಚರ್ಸ್ಗೆ ಒತ್ತು ಕೊಟ್ಟಿದ್ದಾರೆ. ಆ ಬಳಿಕ ಇಂಡಿವಿಜುವಲ್ ಇನ್ಕಮ್ ಟ್ಯಾಕ್ಸ್ನಲ್ಲಿ ಈಗ twelve lakhs rupees twelve lakhs up to twelve lakhs ನಿಮ್ಗೆ ಯಾವುದು ಬರ್ಡನ್ ಇಲ್ಲ. ಇದು ಮ್ಯಾಕ್ಸಿಮಮ್ ಬೆನಿಫಿಟ್ ಏನು ನಮ್ಮದು ಮಿಡ್ಲ್ ಕ್ಲಾಸ್ ಪೀಪಲ್ಸಿಗೆ ಆಕಿತ್ತು, ಅದು ಒಳ್ಳೆಯದಾಗಿದೆ. ಮತ್ತು ಒಂದು ನೂರ ಇಪ್ಪತ್ತು ಉಡಾನ್ ರೈಲ್ವೆ ಸ್ಟೇಷನ್ ಹೊಸದಾಗಿ ಮಾಡ್ತಾ ಇದ್ದಾರೆ. ಮತ್ತು ಎಲ್ಲದಕ್ಕಿಂತ ಹೆಚ್ಚು ಅನುಕೂಲ ಅಂದರೆ M S M E M S M E ಸ್ಕೀಮಿಗೆ ಮೊದ್ಲಾಗ ಹತ್ತು ಲಕ್ಷ ಇತ್ತು, ಈಗ ಅದು ಮೂವತ್ತು ಲಕ್ಷ ಮಾಡ್ಯಾರ. ಮತ್ತು ರೀಪೇಮೆಂಟ್ ಸ್ಟ್ರಕ್ಚರ್ಸ್ಗೆ ಐದು ವರ್ಷ ಟ್ಯಾಕ್ಸ್ ಎಕ್ಸೆಂಪ್ಷನ್ ಕೊಟ್ಟಿದ್ದಾರೆ. ಓವರಾಲ್ ನಾವು ಇದನ್ನು ಬಜೆಟು ಪ್ರಗತಿಪರ ಬಜೆಟ್ ಅಂತ ಅಂದರೂ ಅಡ್ಡಿಲ್ಲ. ನೋಡಿರಿ, ಯಾ ರೆಗ್ಯುಲರ್ ಆಗಿ ನಮ್ಮ ಏನು ಬಜೆಟ್ ಇದೆ, ಅದಲ್ಲದೆ ಕರ್ನಾಟಕಕ್ಕೆ ಎಲ್ಲ ಕೆಲವೊಂದು ಏನು ಹೋದ ಸಲ ನಮ್ಮ ಕೆಲವೊಂದು ರೈಲ್ವೆ ಬಜೆಟ್ ಇರ್ಬೋದು ಮತ್ತು ನಮ್ಮದು ರೋಡ್ ಬಜೆಟ್ ಇರ್ಬೋದು, ಪ್ರತಿಯೊಂದೂ ಮತ್ತು ಡಿಫೆನ್ಸ್ ಬಜೆಟ್ ಇರ್ಬೋದು, ಪ್ರತಿಯೊಂದೂ ಅದು ಕಂಟಿನ್ಯೂ ಆಗಿದೆ, ಯಾವ ಕಟ್ ಮಾಡಿಲ್ಲ ಅವರು. ಇದು ಇದು ಆರ್ಥಿಕವಾಗಿ ಸಬ ಸದೃಢ ಆಗುತ್ತೆ ಮತ್ತು ನೆಕ್ಸ್ಟ್ ಲೆವೆಲ್ ಬಜೆಟ್ ಇದು ಭಾಳ ಒಳ್ಳೆ ಬಜೆಟ್. ಇದ್ರ ಬಗ್ಗೆ ಏನು ಯಾವುದೂ ಸಂಶಯನೇ ಇಲ್ಲ.
ಕ್ಯಾಮ್ರಾಮನ್ ನಿತೀಶ್ ಜೊತೆ ಹಜರತ್ ನದಾಫ್, Vartha Bharati, Hubballi.